ಲೋಕಾಕಾಶ ಭಾಗ ಹದಿನಾಲ್ಕು. ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ನನ್ನ ಗುರುಗಳಿಗೆ ಜಯವಾಗಲಿ. ಈಗ ನೋಡಿರಿ, ನಿಮಗೆ ಈ ರೀತಿ ಚಿತ್ರವನ್ನು ಹಿಂದೆ ಒಮ್ಮೆ ತೋರಿಸಿ ನಾನು ಬಿಡಿಸಿಕೊಂಡು ಬರ್ರಿ ಮಾಡ್ರಿ ಅಂತ ಹೇಳಿದ್ದೆ. ಯಾರ್ಯಾರು ಮಾಡಿದ್ದೀರಿ ನೋಡೋಣ, ಕೈ ಎತ್ತಿರಿ ನೋಡೋಣ. ಯಾರ್ಯಾರು ಮಾಡಿದ್ದೀರಿ ಹೇಳ್ರಿ ನೋಡೋಣ. ಹಾಂ ಹಾಂ ಯಾರ್ಯಾರು ಮಾಡಿದ್ರಪ್ಪ? ಮಾಡಲೇಬೇಕು ಚಿತ್ರ. ಖಾಲಿ ಕೇವಲ ಚಿತ್ರವನ್ನು ಹೀಗೆ ನೋಡ್ಕೊಂಡು ಹೋಗೋದ್ರಿಂದ ನಿಮ್ಮ ನೆನಪಿನಲ್ಲಿ ಉಳಿಯೋದಿಲ್ಲ, ಅದು ನನಗೆ ಗೊತ್ತಿದೆ. ಹಿಂದೆ ಅದಕ್ಕೋಸ್ಕರ ಹೇಳಿದ್ದೆ, ಇಂಥ ಚಿತ್ರ ಮಾಡಿಟ್ಕೊಳ್ರಿ, ಮುಂದೆ ನಾನು ಇದನ್ನು ಕಲಿಸ್ತೀನಿ ನಿಮಗೆ ವಿಸ್ತಾರವಾಗಿ ಅಂತ ಹೇಳಿದ್ದೆ. ನೀವು ಮಾಡಿದ್ರೇನೋ? ಹಾಂ, ಇರಲಿ, ಹೆಂಗಾರು ಇರಲಿ. ಯಾರು ಮಾಡಿಲ್ಲ, ಮಾಡಿದಾರು ಓಕೆ, ಮಾಡಿದ ಮಾ ಯಾರು ಮಾಡಿಲ್ಲ ಅವ್ರು ಮಾಡಿಕೊಡ್ರಿ ಇಂಥ ಚಿತ್ರವನ್ನು ನೋಡ್ಕೊಳ್ರಿ ಅದನ್ನ, ಆಯ್ತಲ್ಲ. ಇನ್ನು ನಮಗೀಗ ಬೇಕು ಅಂದರೆ ಮುಖ್ಯಾಂಶಗಳು ಏನು ಅಂದರೆ ಸರೋವರಗಳು. ನೋಡಿ, ಸರೋವರ ಅಥವಾ ಕೊಳ. ಕೆರೆ ಅನ್ನುವಂಥ ಶಬ್ದ ಶಾಸ್ತ್ರದಲ್ಲಿ ಬಹಳ ಕಡಿಮೆ ಎಲ್ಲರೂ ಬರ್ಬೋದು, ಆದರೆ ಅದು ಅಷ್ಟೊಂದು ಸರಿಯಾದ ಶಬ್ದ ಆಗಿ ನನಗೆ ಯಾಕೋ ಕಾಣ್ತಿಲ್ಲ. ಹಾಂ, ಇಲ್ಲಿ ಏನು ಬರ್ತದೆ ಅಂತಂದರೆ ಸರೋವರ ಅಥವಾ ಕೊಳ, ಇದನ್ನು ನೆನ್ಪಿಟ್ಕೊಳ್ರಿ. ಮುಖ್ಯ ವಿಷಯ ಇಲ್ಲಿ ಸರೋವರ, ಇದೇನು ಶಬ್ದನ ಇಟ್ಕೊಳ್ರಿ. ಹಾಂ, ಈಗ ನೋಡ್ರಿ, ಇಲ್ಲಿ ಪರ್ವತಗಳ ಬಗ್ಗೆ ಈಗ ನಾನು ವಿಸ್ತಾರವಾಗಿ ಹೇಳೋದಿಲ್ಲ, ಯಾಕೆಂದರೆ ಅದನ್ನು ಹತ್ತು ಇಪ್ಪತ್ತು ಸರ್ತಿ ಹೇಳಿ ಮುಗಿದಿದೆ ನಿಮಗೆ. ಯಾವುದು? ಹಾಂ, ಇಲ್ಲಿ ಹಿಮವಾನ್, ಮಹಿಮವಾನ್, ನಿಷಧ, ನೀಲ, ರುಕ್ಮಿ ಶಿಖರಿ, ಈ ಪರ್ವತಗಳನ್ನ ಹೇಳಿ ನಿಮ್ಗೆ ಕಂಠಪಾಠ ಆಗಿದೆ, ಹೇಳಿ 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 ಕಂಠಪಾಠ ಆಗಿದೆ, ಹೋಗ್ಲಿ ಬಿಡ್ರಿ. ಇನ್ನು ಮುಂದೆ ಆ ಪರ್ವತಗಳ ಮೇಲೆ ನೋಡಿ, ಇಲ್ಲಿ ಪದ್ಮ ಸರೋವರ, ಇದು ಮಹಾಪದ್ಮ ಸರೋವರ, ಇದು ತಿಗಿಂಚ ಸರೋವರ, ಇದು ಕೇಸರಿ ಸರೋವರ, ಇದು ಮಹಾಪುಂಡರೀಕ ಸರೋವರ, ಇದು ಪುಂಡರೀಕ ಸರೋವರ. ಅರ್ಥ ಆಯ್ತಲ್ಲಪ್ಪ? ಯಾವ್ದ್ಯಾವುದು? ಪದ್ಮ, ಮಹಾಪದ್ಮ, ತಿಗಿಂಚ, ಕೇಸರಿ, ಮಹಾಪುಂಡರೀಕ, ಪುಂಡರೀಕ. ಅರ್ಥ ಆಯ್ತು? ಹಾಂ, ಇದು ಇದರ ಬಗ್ಗೆ ಸ್ವಲ್ಪ ವಿಸ್ತಾರವನ್ನು ಈಗ ಹೇಳಲಾಗ್ತದೆ. ಇದು ಗೊತ್ತಾಯ್ತಲ್ಲ ನಿಮಗೆ? ಆದರೆ ಇಲ್ಲಿ ನೆನಪಿಡಬೇಕಾದ ವಿಷಯ ಏನು ಅಂದರೆ, ನೀವು ನೋಡಿ, ಇದಕ್ಕಿಂತ ಎರಡರಷ್ಟು ಪಟ್ಟು ದೊಡ್ಡ ಇದಿದೆ ಸರೋವರ, ಇದಕ್ಕಿಂತ ಎರಡರಷ್ಟು ಪಟ್ಟು ಅಂದರೆ ಇದಿದೆ, ಇದ ಇದರಿಂದ ಎರಡು ಪಟ್ಟು ಇದು, ಇದರಿಂದ ನಾಲ್ಕು ಪಟ್ಟು ಇದು ದೊಡ್ಡ ಇದೆ. ಅದೇ ರೀತಿ ಇಲ್ಲಿ ಕೂಡ ಈ ಕಡೆ ಕೂಡ ತಿಳಿಬೇಕು ನೀವು. ಇದನ್ನು ಬಹಳ ಹೇಳೋದಿಲ್ಲ. ಈಗ ಮುಂದಿನ ವಿಷಯ ಪ್ರಾರಂಭ. ಬರೆದಿರುವುದನ್ನು ನೋಡಿಕೊಳ್ಳಿರಿ, ನಾನು ಹೇಳುತ್ತಾ ಹೋಗುತ್ತೇನೆ. ಮತ್ತು ನೀವು ಕೂಡ ನಿಮ್ಮ ಪುಸ್ತಕಗಳಲ್ಲಿ ಅದನ್ನು ಬರ್ಕೊಂಡು ಎಷ್ಟಾಗುತ್ತೆ ಅಷ್ಟು ಕಂಠಪಾಠ ಮಾಡಿದರೆ ಬಹಳ ಒಳ್ಳೆಯದು. ಮುಂದೆ ಪ್ರಶ್ನೋತ್ತರಕ್ಕೆ ಭಾಳ ಅನುಕೂಲ ಆಗ್ತದೆ ಅದು. ಹಾಗಾಗಿ ಸರೋವರಗಳ ಅಂದರೆ ಸರೋವರದ ಮಧ್ಯೆ ಇರುವ ಕಮಲಗಳಲ್ಲಿ ವಾಸಿಸುವ ದೇವಿಯರು. ಪದ್ಮ ಸರೋವರದಲ್ಲಿ ಶ್ರೀದೇವಿ, ಮಹಾಪದ್ಮದಲ್ಲಿ ಶ್ರೀದೇವಿ, ತಿಗಿಂಚದಲ್ಲಿ ಧೃತಿದೇವಿ, ಕೇಸರಿಯಲ್ಲಿ ಕೀರ್ತಿದೇವಿ, ಮಹಾಪುಂಡರಿಕದಲ್ಲಿ ಬುದ್ಧಿದೇವಿ, ಪುಂಡರಿಕದಲ್ಲಿ ಲಕ್ಷ್ಮೀದೇವಿ. ಈ ದೇವಿಯರು ಸಾಮಾನಿಕ ಜಾತಿಯ ದೇವತೆಗಳೊಂದಿಗೆ ಮತ್ತು ಪಾರಿಷದ ಜಾತಿಯ ದೇವತೆಗಳೊಂದಿಗೆ ಅಲ್ಲಿ ಇರುತ್ತಾರೆ, ಅಂದರೆ ಅಲ್ಲಿ ವಾಸಿಸುತ್ತಾರೆ. ಯಾಕೆ ಅವರು ಒಬ್ಬೊಬ್ಬರು ಇರೋದಿಲ್ಲ, ಅವರ ಪರಿವಾರ ಬಹಳ ದೊಡ್ಡದಿದೆ. ಮತ್ತು ಪರಿವಾರ ಕಮಲಗಳು ಸಣ್ಣ ಸಣ್ಣವೆಲ್ಲನೂ ಬಹಳ ಭಾಳ ಭಾಳ ಇದ್ದಾವೆ. ಅದನ್ನು ಮುಂದೆ ಯಾವಾಗಾದ್ರು ನಿಮಗೆ ಎಲ್ಲರೂ ಹೇಳ್ತೀನಿ ಅದನ್ನ. ಹಾಂ, ಇದು ಇರಲಿ ಈಗ, ಇಷ್ಟು ಸಾಕೀಗ.
ಇನ್ನು ಮುಂದೆ ಈಗ ಈ ಪರ್ವತಗಳ ಮೇಲೆ ಆ ಸರೋವರಗಳಿದಾವಲ್ಲ, ಅದರದ್ದು ಹೆಸರು, ಉದ್ದ, ಅಗಲ ಇದನ್ನೆಲ್ಲ ಹೇಳಬೇಕಲ್ಲ. ಹಾಂ, ಅದನ್ನು ಒಂದು ಸ್ವಲ್ಪ ನೋಡೋಣ, ಆಯ್ತಲ್ಲ? ಹ್ಞೂ, ಇದು ಸಾಕಿಲ್ಲ ಈಗ. ಇದನ್ನು ಒಂದು ಸ್ವಲ್ಪ ನೋಡ್ಕೊಂಬಿಡ್ರಿ. ಹಾಂ, ಈಗ ಇವುಗಳನ್ನು ಬರೆದುಕೊಳ್ಳಿರಿ. ಆ ಹಿಂದಿಂದು ಕೂಡ ಬರ್ಕೋಬೇಕು, ಎಲ್ಲನೂ ಬರ್ಕೋಬೇಕು ನೀವು ಅಲ್ವಾ? ಇದನ್ನು ಹಾಗೆಯೇ ಬರೆದುಕೊಳ್ಳಿರಿ. ಮತ್ತು ಇಲ್ಲಿ ತಿಳಿದುಕೊಳ್ಳಿರಿ. ಈಗ ಹೇಳುತ್ತಾ ಹೋಗ್ತೇನೆ ನೋಡ್ರಿ. ಪರ್ವತಗಳ ಮೇಲೆ ಇರುವ ಸರೋವರಗಳು. ಹಾಂ, ಆಯ್ತಲ್ಲ? ಈಗ ಇದು ನೋಡಿ ಸರೋವರ, ಅದು ಸರೋವರಗಳ ಉದ್ದ, ಸರೋವರಗಳ ಅಗಲ, ಮತ್ತು ಸರೋವರದಿಂದ ಹೊರಡುವಂಥ ನದಿಗಳು. ಈಗ ಆ ಸರೋವರದಿಂದ ಬೇರೆ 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 ನದಿಗಳು ಹೊರಡ್ತಾವೆ ಅಲ್ವಾ? ಅದನ್ನು ಮುಂದೆ ಕಲಿಸ್ತೇನೆ ನಿಮಗೆ ನದಿಗಳದ್ದು ವಿಷಯ. ಆದರೆ ಯಾವ್ಯಾವ ನದಿಗಳು ಹೊರಡ್ತಾವೆ ಇಷ್ಟು ಮಾತ್ರ ತಿಳ್ಕೊಂಡ್ರು ಸಾಕು. ಮುಂದೆ ಚಿತ್ರದಲ್ಲಿ ತೋರಿಸ್ಬೇಕಲ್ವ ನಿಮಗೆ. ಹಿಂದೆ ಒಂದು ಸಲ ತೋರಿಸ್ಕೊಂಡು ಹೋಗಿದ್ದೆ, ಅದು ನೀವು ಮರ್ತಿದ್ದೀರಿ ಈಗ, ನಂಗೆ ಗೊತ್ತಿದೆ. ಹಾಂ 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 ಸ್ವಚ್ಛ ಮರ್ತಿದ್ದೀರಿ ನೀವು, ನನಗೆ ಗೊತ್ತಿದೆ. ಅದೀಗ ಇರಲಿ ಬಿಡಿ, ಇನ್ನೊಂದು ಮತ್ತೊಂದು ಸಲ ತೋರಿಸ್ತೀನಿ ಅದನ್ನು, ಅದನ್ನ ವಿಚಾರ ಮಾಡಬೇಡ್ರಿ ನೀವು. ಈಗ ಹಾಗಾದರೆ ನಾವು ಇದನ್ನು ನೋಡಿಕೊಂಡು ಹೋಗೋಣ ಈಗ. ಹ್ಞೂ, ನೋಡ್ರಿ ಇಲ್ಲಿ ಗೊತ್ತಾಗ್ತಾ ಇದೆಯಲ್ಲ, ಇದು ಸರೋವರಗಳು, ಇದು ಅದರ ಉದ್ದ ಅಗಲ ಹೊರಡುವಂಥ ನದಿಗಳು. ಅದರಿಂದ ಇರಲಿಪ್ಪ, ಇನ್ನು ಮುಂದೆ ಹಾಗಾದ್ರೆ ನೋಡೋಣ. ಹಾಂ, ವಿಚಾರ ಮಾಡೋಣ ಇಲ್ಲಿ ಅಂತ. ಈಗ ಬರೆದಿದ್ದನ್ನು ನೋಡಿಕೊಳ್ರಿ, ಬರೆದಿರುವುದನ್ನು ನೋಡಿಕೊಳ್ಳಿರಿ. ಹಾಂ ನೋಡಿ, ಇಲ್ಲಿ ಪದ್ಮಾ ಸರೋವರದಿಂದ, ಆ ಪದ್ಮ, ಇದು ಪದ್ಮ ಸರೋವರದ ಬಗ್ಗೆ ಹೇಳ್ತಾ, ಪದ್ಮ ಸರೋವರದದ್ದೀಗ ಉದ್ದ ಒಂದು ಸಾವಿರ ಯೋಜನ, ಅಗಲ ಐದುನೂರು ಯೋಜನ. ಅಲ್ಲಿಂದ ಹೊರಡುವಂಥ ನದಿಗಳು ಗಂಗಾ, ಸಿಂಧು, ರೋಹಿತಾಸ್ಯ, ಮೂರು ನದಿಗಳು ಹೊರಡ್ತವೆ. ಸ್ವಲ್ಪ ನೆನ್ಪಿಟ್ಕೊಡ್ರಿ, ಬರ್ಕೊಡ್ರಿ ಅದನ್ನ. ಇನ್ನು ಮಹಾಪದ್ಮ ಸರೋವರದಿಂದ, ಸರೋವರದ್ದು ವಿಷಯ ಹೇಳೋದೀಗ, ಅದರ ಉದ್ದ ಎರಡು ಸಾವಿರ ಯೋಜನೆ ಇದೆ, ಅಗಲ ಒಂದು ಸಾವಿರ ಯೋಜನ ಇದೆ. ಅದರಿಂದ ಕೇವಲ ಎರಡು ನದಿಗಳು ಹೊರಡ್ತವೆ ನೋಡಿ, ರೋಹಿತ್ ಮತ್ತು ಹರಿಕಾಂತ. ಬರ್ಕೊಂಡ್ರಿ? ಹಾಂ. ಇನ್ನು ಮುಂದೆ ಟಿಗಿಂಚ ಸರೋವರ, ಅದರ ಉದ್ದ ಇದೆಯಲ್ಲ ನಾಲ್ಕು ಸಾವಿರ ಯೋಜನೆಗಳು, ಅಗಲ ಇದೆಯಲ್ಲ ಅದು ಎರಡು ಸಾವಿರ ಯೋಜನೆಗಳು. ಅಲ್ಲಿಂದ ಎರಡು ನದಿಗಳು ಹೊರಡ್ತವೆ, ಹರಿತ್ ಮತ್ತು ಸೀತೋದ. ಹ್ಞೂ ಇನ್ನು ಕೇಸರಿ ಸರೋವರ, ಅದರ ಉದ್ದ ನಾಲ್ಕು ಸಾವಿರ ಯೋಜನ, ಎರಡು ಸಾವಿರ ಯೋಜನ ಅಗಲ. ಅಲ್ಲಿಂದ ಎರಡು ನದಿಗಳು ಹೊರಡ್ತವೆ, ಸೀತಾ ಮತ್ತು ನರಕಾಂತ. ಇನ್ನು ಮಹಾಪುಂಡರೀಕ ಸರೋವರದಿಂದ, ಸರೋವರದ ವಿಷಯ, ಅದರ ಉದ್ದ ಎರಡು ಸಾವಿರ ಯೋಜನ, ಅಗಲ ಒಂದು ಸಾವಿರ ಯೋಜನ. ಅಲ್ಲಿಂದ ನಾರಿ ಮತ್ತು ರೂಪ್ಯಾಕೂಲ ನದಿಗಳು ಹೊರಡ್ತವೆ. ಇನ್ನು ಪುಂಡರೀಕ ಸರೋವರವನ್ನು ನೋಡ್ರಿ, ಅದರ ಉದ್ದ ಒಂದು ಸಾವಿರ ಯೋಜನ, ಅಗಲ ಐದುನೂರು ಯೋಜನ. ಅಲ್ಲಿಂದ ಮೂರು ನದಿಗಳು ಹೊರಡ್ತವೆ, ಸುವರ್ಣಕೂಲ, ರಕ್ತ, ರಕ್ತೋದ.
ಇದು ಗೊತ್ತಾಯ್ತಲ್ಲ? ಹಾಂ, ಗೊತ್ತಾಯ್ತಲ್ಲಪ್ಪ? ಈಗ ಏನಾಗ್ತದೆ ನೋಡ್ರಿ, ಇಲ್ಲಿ ಇವು ಸರೋವರಗಳು ಸಣ್ಣ ಇದ್ದಾವೆ. ಇದ್ರದ್ದು ಇದು ನೋಡು, ಎಲ್ಲಿ ಪದ್ಮ ಮತ್ತು ಪುಂಡರೀಕ ಅವು ಭಾಳ ಸಣ್ಣ ಇದ್ದಾವೆ. ಆದರೂ ಕೂಡ ಅದರಿಂದ ಮೂರು ನದಿಗಳು ಹೊರಡ್ತವೆ. ಇದೊಂದು ಸ್ವಲ್ಪ ನೀವು ನೆನಪಿಟ್ಕೊಳ್ಬೇಕು. ಹ್ಞೂ ಇದೊಂದು ಸ್ವಲ್ಪ ನೀವು ನೆನಪಿಡಬೇಕು. ಅಂದರೆ ನೀವು ನಿಮ್ಮ ಕೈಯಲ್ಲಿ ನೀವು ಬರೆದಾಗ ತಾನೇ ತಾನೇ ನಿಮಗೆ ಜ್ಞಾನ ಆಗ್ತದೆ ಮತ್ತು ನೆನಪಾಗ್ತದೆ. ಅದನ್ನೇ ಭಾಳ ಹೇಳುವಂಥ ಅವಶ್ಯಕತೆ ನಾನಿಲ್ಲ, ನಿಮಗೆಲ್ಲ ತಾನೇ ಜ್ಞಾನ ಆಗ್ತದೆ. ಇದನ್ನು ಭಾಳ ಸರಳ ಇದೆ, ಇದು ಭಾಳ ಕಠಿಣ ವಿಷಯ ಅಲ್ಲ. ಕಠಿಣ ವಿಷಯ ಬಂದಾಗ ನಾನು ಹೇಳ್ತೀನಿ. ಅದು ನೋಡಿ ಭಾಳ ಸರಳ ಇದೆ. ಅಂದರೆ ನಿಮ್ಮ ಕೈಯಲ್ಲಿ ನೀವು ಬರ್ಕೊಂಡಾಗ ಸರಳ ಆಗ್ತದೆ. ಅದು ಕೇವಲ ನೋಡ್ಕೊಂಡು ಹೋದರೆ ಏನೂ ಉಪಯೋಗ ಆಗೋದಿಲ್ಲ ನಿಮಗೆ, ಇದು ಮರೆತು ಬಿಡ್ತೀರಿ ನೀವು. ಹಾಂ, ಕೇವಲ ಬರೆಯೋರಿಗೆ ಮಾತ್ರ ಜಟಿಲ ಅನಿಸ್ತದೆ ಅದು. ಬರೆದು ಅದನ್ನು ಒಂದು ಸ್ವಲ್ಪ ಪದೇ ಪದೇ ಓದಿ ನೀವು ಅದನ್ನು ಚಿಂತನೆ ಮಾಡಿದ್ರೆ ನಿಮಗೆ ನೆನಪಿನಲ್ಲಿ ಇರ್ತದೆ. ಮತ್ತೆ ಆಯ್ತಲ್ಲ, ಇದನ್ನು ಇನ್ನು ಭಾಳ ವಿಶೇಷವಾಗಿ ನಾನು ಹೇಳೋದಿಲ್ಲ ಇನ್ನು ಮುಂದೆ. ಯಾಕೆಂದರೆ ನಮಗೀಗ ಏನು ಬೇಕು ಅಂದರೆ ಇದರದ್ದೆಲ್ಲ ಮುಗೀತು, ಈಗ ನಾನು ಭಾಳ ಹೇಳೋದಿಲ್ಲ. ಈಗ ನದಿಗಳದ್ದು ಹೇಳಬೇಕು, ನದಿಗಳದ್ದು ಅದಿನ್ನು ಹೇಳಿರಲ್ಲ ನಿಮಗೆ, ಹಾಗಾಗಿ ಹಾಂ ಇನ್ನು ಮುಂದೆ ಹಾಗಾದ್ರೆ ನೋಡೋಣ, ನದಿಗಳು ನೋಡೋಣ. ಹಾಂ, ಇದು ಗ್ಯಾರಂಟಿ ಆಯ್ತಲ್ಲ ಇದೀಗ, ಇನ್ನು ಹೇಳೋದು ಬೇಡಲ್ಲ ಇದನ್ನ. ಹಾಂ, ಇನ್ನು ಹೇಳೋದಿಲ್ಲ ನಾನು, ಇದನ್ನು ವಿಸ್ತಾರವಾಗಿ ಹೇಳೋದಿಲ್ಲ. ಯಾಕೆ ಮುಂದೆ ಮುಂದೆ ವಿಸ್ತಾರ ಹೇಳೋದು ನನಗೆ ಬೇರೆ ಇದೆ ವಿಷಯ ಅದು, ಇದ್ರ ಬಗ್ಗೆ ಈಗ ಬೇಡ, ಅದು ಸಾಕದು. ಈಗ ಹದಿನಾಲ್ಕು ಮಹಾನದಿಗಳು ಇದಾವಲ್ಲ, ಅದರ ಹೆಸರನ್ನು ಒಂದು ಸ್ವಲ್ಪ ಸಂಕ್ಷಿಪ್ತವಾಗಿ ನೋಡ್ಕೊಂಡ್ಬಿಟ್ರೆ ಬೇಗ ಬೇಗ ನೋಡಿ. ಗಂಗಾ, ಸಿಂಧು, ರೋಹಿತ್, ರೋಹಿತಾಸ್ಯ, ಹರಿತ್, ಹರಿಕಾಂತ, ಸೀತಾ, ಸೀತೋದ, ನಾರಿ, ನರಕಾಂತ, ಸುವರ್ಣಕೂಲ, ರೂಪ್ಯಕೂಲ, ರಕ್ತ, ರಕ್ತೋದ. ಈ ಚಿತ್ರವನ್ನು ಹಿಂದೆ ಒಮ್ಮೆ ನಿಮಗೆ ನಾನು ತೋರಿಸಿ ಬಿಡಿಸಿಕೊಳ್ಳಿರಿ ಎಂದು ಹೇಳಿದ್ದೆ. ಆದರೆ ನೀವು ಯಾರು ಬಿಡಿಸಿದ್ದೀರಿ ಇಲ್ಲ ನನಗೆ ಗೊತ್ತಿಲ್ಲ. ನೋಡಿ, ಹಾಗಾದ್ರೆ ಬಿಡಿಸಿದವ್ರ ಕೈ ಎತ್ತಿರಿ ನೋಡೋಣ. ಹಾಂ, ಯಾರು ಬಿಡಿಸಿದ್ದೀರಿ ನೋಡೋಣ. ಆವಾಗ ವೇಗವಾಗಿ ಹೇಳ್ಕೊಂಡು ಹೋಗಿದ್ದೆ ಹಿಂದೆ ಒಂದು ಸಲ, ಮರ್ತೋಯ್ತು ನಿಮ್ಗೆ ಅದು. ಹಾಂ, ಸಾಕಷ್ಟು ಜನಕ್ಕೆ ಮರ್ತೇ ಹೋಗಿದೆ ಅದು. ತೋರಿಸಿದ್ದೆ, ಚಿತ್ರ ತೋರಿಸಿದ್ದೆ, ಮರ್ತೋಗಿದೆ. ಇನ್ನು ಬರೆಯೋದೆಲ್ಲಿ, ಏನು ಮಾಡೋದೆಲ್ಲಿ, ಹಂಗೆ ಮಾ ಹಂಗೆ ಮಾಡ್ರೆ ಆಗಲ್ಲ. ಹಿಂದೆ ಒಂದ್ಸಲ ಹೇಳಿದ್ದೆ ನೋಡಿ ನಾನು, ಇನ್ನೂ ಆ ಚಿತ್ರ ಬರ್ತದೆ, ನೀವು ಬರೆದುಕೊಳ್ಳಿರಿ. ಯಾಕೆಂದರೆ ಒಂದೇ ಸಲ ಎಲ್ಲ ಚಿತ್ರಗಳನ್ನ ಬಿಡಿಸಿದ್ರು ಹೇಗೆ ಬಿಡಿಸೋದಕ್ಕಾಗುತ್ತೆ ನಿಮ್ಗಲ್ವಾ? ಸಮಯ ಇದ್ದಾಗ ಒಂದೊಂದೇ ಚಿತ್ರಗಳನ್ನ ಬಿಡಿಸಿ ಬಿಡಿಸಿ ಇಡ್ರಿ ಅಂತ ಹೇಳಿದ್ದೆ. ಯಾರು ಬಿಡಿಸಿರಪ್ಪ? ಹಾಂ, ನೋಡೋಣ, ಇರಲಿ. ಈಗ ಯಾರು ಚಿತ್ರ ಬಿಡಿಸಿಲ್ಲ ನನಗೆ ಗೊತ್ತಿದೆ. ಇದರಲ್ಲಿ ತೊಂಬತ್ತು ಪ್ರತಿಶತ ಜನ ಯಾರು ಬಿಡಿಸಿಲ್ಲ ನೀವು. ಅರೆ ಪಾಪ, ಅವ್ರು ಒಂದು ನಾಲ್ಕು ಜನ ಮೂರು ಜನ ಬಿಡಿಸಿದ್ದಾರೆ ಅಷ್ಟೇ. ಇರಲಿ, ಹಾಂ ಇರಲಿ, ಅದಿರಲಿ, ಈಗ ಅದು ವಿಷಯ ಬೇಡ. ಹಾಂ, ಯಾರು ಬಿಡಿಸಿಲ್ಲ ಇದನ್ನು ನೀವು ಕೇವಲ ನೋಡೋದ್ರಲ್ಲಿ ಏನೂ ಉಪಯೋಗ ಇಲ್ಲ. ಇದನ್ನು ನಿಮ್ಮ ಕೈಯಲ್ಲಿ ಬಿಡಿಸಬೇಕು. ಇದು ಚಿತ್ರ ನಾನು ಕಪ್ಪು ಬಿಳುಪು ಚಿತ್ರದ ಇದರಲ್ಲಿ ಮಾತ್ರ ಬ ಬರೆದೀನಿ. ಚಿ ಬಾ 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 ಬೇರೆ ಬೇರೆ ಬಣ್ಣಗಳಲ್ಲಿ ನಾನು ಮಾಡಿಲ್ಲ ಇದನ್ನು. ಕಪ್ಪು ಬಿಳುಪಿದೆ ಇದು. ಹಾಂ, ಇರಲಿ. ನೀವೊಂದು ಕೆಲಸ ಮಾಡಿ, ಇದನ್ನು ಇಂಥದ್ದೇ ಸೂತ್ರ ಚಿ ಚಿತ್ರವನ್ನು ದೊಡ್ಡದಾಗಿ ದೊಡ್ಡ ಕಾರ್ಡ್ ಶೀಟು ಸುಂದರವಾಗಿ ಬಿಡಿಸ್ಬೇಕು ನೀವು. ನೋಡೋಣ, ನನಗಿಂತ ಎಷ್ಟು ಚಂದ ಚಂದ ಚಿತ್ರಗಳನ್ನ ಬಿಡಿಸ್ತೀರಿ ನೋಡೋಣ ನಾಳೆ. ಹಾಂ, ಈಗ ಆಯಿತು, ಇರಲಿ, ಇಲ್ಲಿ ನೋಡೋಣ.
ಈಗ ಇಲ್ಲಿಂದ ನೋಡಿ, ಇಲ್ಲಿಂದ ನೋಡಿ, ಇದು ಪೂರ್ವ ಭಾಗ, ದಕ್ಷಿಣ, ಪಶ್ಚಿಮ, ಉತ್ತರ. ಯಾವಾಗಲೂ ನೆನಪಿಟ್ಕೋಬೇಕು ಇದನ್ನ, ಗೊತ್ತಾಯ್ತಲ್ಲ? ಇದು ಪೂರ್ವ, ಏನೇ ಇದ್ರೂ ಪೂರ್ವದಿಂದ ಪ್ರಾರಂಭ ಆಗ್ತದೆ ವಿಷಯ. ಹಾಂ, ಪ್ರಾರಂಭ ನೋಡಿ ನೋಡಿ, ಇದು ಗಂಗಾ, ಸಿಂಧು, ರೋಹಿತ್, ರೋಹಿತಾಸ್ಯ, ಹರಿತ್, ಹರಿಕಾಂತ, ಸೀತಾ, ಸೀತೋದ, ನಾರಿ, ನರಕಾಂತ, ಸುವರ್ಣಕುಲ, ರೂಪ್ಯಕುಲ, ರಕ್ತ, ರಕ್ತೋದ. ಇದು ಹದಿನಾಲ್ಕು ನದಿಗಳು. ಅರ್ಥ ಆಯ್ತಲ್ಲ? ಈ ಚಿತ್ರವನ್ನು ಸ್ವಚ್ಛವಾಗಿ ನೋಡ್ಕೊಳ್ರಿ, ಒಂದು ಗಮನ ಇಟ್ಕೊಳ್ರಿ. ಏನು ಅಂದರೆ ಇಲ್ಲಿ ಇದೆಯಲ್ಲ ಈ ಸರೋವರ ಏನು? ಪದ್ಮ. ಇದರಿಂದ ಮೂರು ನದಿಗಳು ಹೊರಡ್ತವೆ. ಇದರಿಂದ ಎಲ್ಲ ಎರಡು ಎರಡು ನದಿಗಳು ಹೊರಡ್ತವೆ. ಮತ್ತೆ ಕೊನೆಯದಾಗಿ ಇಲ್ಲಿಗೆ ಬಂತಲ್ಲ ಯಾವುದು? ಪುಂಡರೀಕ. ಇದರಲ್ಲಿ ಕೂಡ ಮೂರು ನದಿ ಹೊರಡ್ತದೆ, ನೆನಪಿಟ್ಕೊಳ್ರಿ. ಮಧ್ಯದಲ್ಲ ಎರಡೆರಡು. ಈ ಪ್ರಥಮ ಮತ್ತು ಕೊನೆಯ ಸರೋವರದಿಂದ ಮೂರು ಮೂರು ನದಿಗಳು ಹೊರಡ್ತವೆ, ನೆನಪು ಇಟ್ಟುಕೊಳ್ಳಿರಿ. ಹಾಂ, ಆಯ್ತಲ್ಲ? ಹ್ಞೂ, ಈ ಚಿತ್ರ ಸ್ವಚ್ಛವಾಗಿ ನೋಡ್ಕೊಂಡ್ರಿ. ಇನ್ನು ಬದಲಾಗುತ್ತೆ ವಿಷಯ, ಬದಲಾಗುತ್ತೆ, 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 ಮುಂದೆ ಹೋಗ್ಬೇಕು ನಮಗೀಗ. ಅರ್ಥ ಆಯ್ತಲ್ಲ? ಬಿಟ್ಬೇಡ ಇನ್ನು ವಿಷಯನ? ಆಯ್ತು, ಬಿಡ ಬಿಟ್ಬೇಡ ಅಂತೇಳಿ ಮರ್ತು ಬೇಡ ಅಂತಲ್ಲ, ಮರ್ಯಾದೆ ಕೇಳಿದ್ದಲ್ಲ ನಾನು, ಮರ್ಯಾದೆ ಕಲ್ಲಪ್ಪ, ಇನ್ನು ವಿಷಯ ಮುಂದೆ ಹೋಗ್ತದೆ ಅಂತೇಳಿ. ಅರ್ಥ ಆಯ್ತಿಲ್ಲ? ಹಾಂ, ಇನ್ನು ನೋಡೋಣ. ಈಗ ಯಾವ ಯಾವ ಕ್ಷೇತ್ರದಲ್ಲಿ ಯಾವ ಯಾವ ನದಿ ಹರಿಯುತ್ತದೆ ಇದನ್ನು ಒಂದು ಸ್ವಲ್ಪ ಬರಿಬೇಕಲ್ಲ ನೀವೀಗ. ಸುಮ್ಮನೆ ಹೀಗೆ ಕೇಳಿದರೆ ಮರ್ತು ಹೋಗ್ತದೆ. ಸ್ವಲ್ಪ ಬರೆದುಕೊಳ್ಳ್ರಪ್ಪ, ಬರೆದುಕೊಳ್ಳಿರಿ, ಬರೀರಿ ಅದನ್ನು. ಹ್ಞೂ, ಈಗ ಹೇಳ್ತೇನೆ ಕೇಳ್ರಿ. ಯಾವ ಕ್ಷೇತ್ರದಲ್ಲಿ ಯಾವ ನದಿ ಹರಿಯುತ್ತದೆ ನೋಡ್ರಿ. ಭರತ ಕ್ಷೇತ್ರದಲ್ಲಿ ಗಂಗಾ, ಸಿಂಧು. ಹೈಮವತ ಕ್ಷೇತ್ರದಲ್ಲಿ ರೋಹಿತ್, ರೋಹಿತಾಸ್ಯ. ಹರಿಕ್ಷೇತ್ರದಲ್ಲಿ ಹರಿತ್, ಹರಿಕಾಂತ. ವಿದೇಹ ಕ್ಷೇತ್ರದಲ್ಲಿ ಸೀತಾ, ಸೀತೋದ. ರಮ್ಯ ಕ್ಷೇತ್ರದಲ್ಲಿ ನಾರಿ, ನರಕಾಂತ. ಹೈರಣ್ಯವತ ಕ್ಷೇತ್ರದಲ್ಲಿ ಸುವರ್ಣಕೂಲ, ರೂಪ್ಯಕೂಲ. ಐರಾವತ ಕ್ಷೇತ್ರದಲ್ಲಿ ರಕ್ತ, ರಕ್ತೋದ. ಹೀಗೆ ಹದಿನಾಲ್ಕು ಮಹಾನದಿಗಳು ಹರಿಯುತ್ತವೆ ಆಯಾ ಕ್ಷೇತ್ರದಲ್ಲಿ. ಆ ಇನ್ನು ಮುಂದೆ ಇದೇ ವಿಷಯದಲ್ಲಿ ನೋಡೋಣ. ಪ್ರತಿಯೊಂದು ಮಹಾನದಿಗೆ ಅನ್ಯ ಸಹಾಯಕ ನದಿಗಳು ಇವೆ. ಅಂದರೆ ಆ ನದಿಗಳು ಬಂದು ಈ ಮಹಾನದಿಗೆ ಸೇರಿಕೊಳ್ಳುತ್ತವೆ. ಹಾಗೆ ಅರ್ಥ ಆಯಿತು? ಹಾಂ, ಈಗ ನೋಡೋಣ ಯಾವುದ್ಯಾವುದಕ್ಕೆ ಎಲ್ಲೆಲ್ಲಿ ಏನೇನಿದೆ, ಎಷ್ಟೆಷ್ಟು ನದಿಗಳು ಬಂದು ಸೇರುತ್ತವೆ ಒಂದು ಸ್ವಲ್ಪ ನೋಡೋಣ ಬರ್ರಿ. ಇದನ್ನ ಬರೆದುಕೊಡ್ರಿ, ನೋಡ್ಕೊಡ್ರಿ, ಇದನ್ನ ಬರ್ಕೊಡ್ರಿ. ಗಂಗಾ ಸಿಂಧುಗೆ ಹದಿನಾಲ್ಕು ಸಾವಿರ ಹದಿನಾಲ್ಕು ಸಾವಿರ ನದಿಗಳು ಬಂದು ಸೇರುತ್ತವೆ. ರೋಹಿತ್ ರೋಹಿತಾಸ್ಯಾಗೆ ಇಪ್ಪತ್ತೆಂಟು ಸಾವಿರ ಇಪ್ಪತ್ತೆಂಟು ಸಾವಿರ ನದಿಗಳು ಬಂದು ಸೇರ್ತವೆ. ಹರಿತ್ ಹರಿಕಾಂತಾಗೆ ಐವತ್ತಾರು ಸಾವಿರ ಐವತ್ತಾರು ಸಾವಿರ ನದಿಗಳು ಬಂದು ಸೇರ್ತವೆ.
ಸೀತಾ ಸೀತೋದಾಗಿ ಒಂದು ಲಕ್ಷ ಹನ್ನೆರಡು ಸಾವಿರ ನದಿ ಬಂದು ಸೇರ್ತವೆ. ಮತ್ತು ಒಂದು ಲಕ್ಷ ಹನ್ನೆರಡು ಸಾವಿರ ನದಿಗಳು ಬಂದು ಸೇರ್ತವೆ ಸೀತಾ ಸೀತೋದಾಗೆ. ಇನ್ನು ನಾರಿ ನರಕಾಂತಾಗೆ ಐವತ್ತಾರು ಸಾವಿರ ಐವತ್ತಾರು ಸಾವಿರ ನದಿಗಳು ಬಂದು ಸೇರ್ತವೆ. ಸುವರ್ಣಕೂಲ ಮತ್ತು ರೂಪೆಯ ಕೂಲಾಗೆ ಇಪ್ಪತ್ತೆಂಟು ಸಾವಿರ ಇಪ್ಪತ್ತೆಂಟು ಸಾವಿರ ನದಿಗಳು ಬಂದು ಸೇರ್ತವೆ. ರಕ್ತ ರಕ್ತೋದಾಗೆ ಹದಿನಾಲ್ಕು ಸಾವಿರ ಹದಿನಾಲ್ಕು ಸಾವಿರ ನದಿಗಳು ಬಂದು ಸೇರ್ತವೆ. ಹಾಗಿದರೆ ನೋಡ್ರಿ, ಈಗ ಬಂದು ಸೇರುವ ಒಟ್ಟು ನದಿಗಳಪ್ಪ, ಬಂದು ಸೇರುವ ಒಟ್ಟು ನದಿಗಳು ಎಷ್ಟು? ಆರು ಲಕ್ಷ ಹದಿನಾರು ಸಾವಿರ ನದಿಗಳು ಬಂದು ಸೇರುವವು. ಗೊತ್ತಾಗ್ತೈತಲ್ಲ ಇದೆಷ್ಟು ಎಷ್ಟು ನದಿಗಳು ಬಂದು ಸೇರ್ತವೆ? ಆರು ಲಕ್ಷ ಹದಿನಾರು ಸಾವಿರ ನದಿಗಳು ಬಂದು ಸೇರ್ತವೆ. ಮತ್ತು ಇವು ಮಹಾನದಿಗಳು ಹದಿನಾಲ್ಕು ಅಂತಂದರೆ ಯಾವುದು? ಗಂಗಾ, ಸಿಂಧು, ರೋಹಿತ, ರೋಹಿತಾಸ, ಹರಿದಾರಿಕಾಂತ, ಸೀತಾ, ಸೀತಾ, ನಾರಾಯಣಕಾಂತ, ಸುವರ್ಣಕುಲ, ರೂಪಗಳು, ರಕ್ತ ರಕ್ತ, ಅದು ನಿಮ್ಗೆ ಗೊತ್ತಿದೆಯಲ್ಲ, ಈಗ ಓದ್ಕೊಂಡು ಹೋಗಿದೆಯಾ ಮಹಾನದಿಗಳು, ಅವು ಹದಿನಾಲ್ಕು. ಇವು ಬಂದು ಸೇರುವ ನದಿಗಳು, ಇವು ಮತ್ತೆ ಹದಿನಾಲ್ಕು ಮಹಾನದಿಗಳು. ಹಾಂ, ಈ ಲೆಕ್ಕವನ್ನು ಬಿಡ್ಲಿಕ್ಕಾಗೋದಿಲ್ಲಲ್ಲ. ಇದು ಬಂದು ಸೇರುವ ನದಿಗಳು ಎಲ್ಲ ಸೇರಿ ಎಷ್ಟಾದವಪ್ಪ? ಎಲ್ಲ ಸೇರಿ ಜಂಬೂ ದ್ವೀಪದಲ್ಲಿ ಒಟ್ಟು ಮಹಾನದಿಗಳು ಎಷ್ಟಾದವು ಹಂಗಾರೆ? ಎಲ್ಲ ಸೇರಿ ಒಟ್ಟು ನದಿಗಳು ಆರು ಲಕ್ಷ ಹದಿನಾರು ಸಾವಿರದ ಹದಿನಾಲ್ಕು ನದಿಗಳು ಇದ್ದಾವೆ. ಹಾಂ, ಮತ್ತು ಇನ್ನೊಂದು ಸೂಚನೆ, ಇಲ್ಲಿ ನೀವು ಗಂಗಾ ಸಿಂಧು ಅಂದ ತಕ್ಷಣ ಇಲ್ಲಿ ಹರಿಯುವಂಥ ಗಂಗಾ ಸಿಂಧು ಇದ್ದಾವಲ್ಲ, ಆ ಹಿಮಾಲಯದಿಂದೆಲ್ಲ ಬರ್ತದೆ, ಈ ಕಡೆ ಎಲ್ಲ ಬರ್ತದೆ, ಅದನ್ನು ತಿಳಿಬೇಡ್ರಿ. ಮತ್ತು ಎಲ್ಲ ಅರ್ಥಕ್ಕೆ ಅನರ್ಥ ಆಗಿ ಎಲ್ಲ ವ್ಯರ್ಥ ಆಗಿ ಹೋಗಬಹುದು ನೋಡ್ರಿ. ಹಂಗೆ ಮಾಡಬೇಡ್ರಿ, ಹಂಗೆ ಮಾಡಬೇಡ್ರಿ, ಅದಲ್ಲ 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 ಅಲ್ಲ ಅಲ್ಲ ಅಲ್ಲ, ಅದು ಇಲ್ಲಿ ಗಂಗಾ ಸಿಂಧು ಅಲ್ಲ. ಈಗ ನೋಡ್ರಿ ಏನಾಗ್ತದೆ ಅಂತಂದರೆ ಇಲ್ಲಿ ಮತ್ತೆ ಅದೇ ಯಾಕೆ ಅದೇ ಹೆಸರು ಯಾಕೆ ಇಲ್ಲಿ ಆ ರೀತಿ ಅಲ್ಲ. ಯಾಕೆಂದರೆ ಯಾರಿಗಾರು ಇಲ್ಲಿ ಋಷಭನಾಥ, ಅಜಿತ್ನಾಥ, ಪಾರ್ಶ್ವನಾಥ, ನೇಮಿನಾಥ ಅಂತ ಅಲ್ಲಿ ಹೆಸರು ಇರ್ತಿರ್ತಿ ಇಟ್ಟಿರ್ತಾರೆ. ಹಾಗಂತ ಹೇಳ್ಕೊಂಡೆ ಅವರು ತೀರ್ಥಂಕರರು ಅವನ್ನ ಅಭಿಷೇಕ ಮಾಡೋದಕ್ಕಾಗುತ್ತೆ ಕುರ್ಸಿ ಗರ್ಭ, ಆ ಥರ ಅಲ್ಲ, ಆ ಥರ ಅಲ್ಲ, ಹಾಗಲ್ಲ. ನೋಡಿ, ಒಂದೇ ರೀತಿ ಹೆಸರುಗಳು ಅನ್ಯ ಅನ್ಯ ಜಾಗದಲ್ಲಿ ಇರೋದ್ರಲ್ಲಿ ಯಾವುದೇ ರೀತಿ ದೋಷ ಇಲ್ಲ, ಆ ಆ ಥರ ಏನಿಲ್ಲ. ಅದು ಅದು ನಾಮಸ್ಥಾ ಇದು ಇದೆ, ಸ್ಥಾಪನೆ ಇದೆ, ಅದು ಬಿಡ್ರಿ. ಹಾಂ, ಹಾಗೆಯೇ ಈ ನದಿಗಳು ಇಲ್ಲಿ ಇಲ್ಲ ಅಂದರೆ ನಮ್ಮ ಇಷ್ಟೇ ತಿಳ್ಕೊಳ್ರಿ. ಒಂದೇ ಮಾತಿನಲ್ಲಿ ಹೇಳಬೇಕು ಅಂತಂದರೆ ನಮ್ಮ ವರ್ಲ್ಡ್ ಅಂದರೆ ಈ ಪ್ರಪಂಚದಲ್ಲಿ ಈ ಯಾವ ನದಿಗಳು ಇಲ್ಲ. ಈ ನ ನದಿಗಳು ಎಲ್ಲಿದ್ದಾವೆ, ಹೇಗೆ, ಏನು ಅಂತೇಳಿ ಅದನ್ನೆಲ್ಲ ನಾನು ವಿಸ್ತಾರವಾಗಿ ನಿಮಗೆ ಮುಂದೆ ಕಲಿಸ್ಕೊಡ್ತೀನಿ, ಈಗಲ್ಲ. ಆದರೆ ಒಂದು ನೆನ್ಪಿಟ್ಕೊಡ್ರಿ, ಈ ಸೆಟ್ ಸ್ಯಾಟಲೈಟ್ಗಳೆಲ್ಲ ಮೇಲೇನು ಹೋಗಿದ್ದಾವೆ ನೋಡಿ, ಅವು ಇದುವರೆಗೆ ಈ ನದಿಗಳನ್ನು ಸರ್ಚ್ ಕೂಡ ಮಾಡಿಲ್ಲ ಎಲ್ಲಿದ್ದಾವೆ ಅಂಥೇಳಿ. ಅರ್ಥ ಆಯಿತು? ಅವುಗಳ ದೃಷ್ಟಿಯಿಂದ ಹೊರಗೆ ಇದ್ದಾವೆ ಇವು. ಅದು ಹೇಗೆ, ಏನು, ಎಲ್ಲಿ ಅಂತೇಳಿ ನಾನು ಆಮೇಲೆ ವಿಸ್ತಾರವಾಗಿ ಕಲಿಸ್ಕೊಡ್ತೀನಿ. ಇದು ಈಗ ಬೇಡ ನಿಮಗೆ, ಇದು ಇರಲಿ, ಇದು ನಿಮ್ಗೆ ಗೊತ್ತಾಯಿತು ಅಂತ ಹೇಳಿ ನಾನು ತಿಳ್ಕೊತೀನಿ. ಇಷ್ಟನ್ನು ಬರ್ಕೊಟ್ರೆ ಇನ್ನು ಮುಂದಿನ ವಿಷಯ ಪ್ರಾರಂಭ ಆಗ್ತದೆ.
ಸಮಯ ಮುಗೀತಾ ಇದೆ, ನಾಳೆನೇ ಬರಬೇಕು ಇದನ್ನು ಮುಂದಿನ ಭಾಗವನ್ನು ಕೇಳೋದಕ್ಕೆ. ನಾಳೆ ತಪ್ಪದೇ ಬನ್ನಿರಿ. ಸಮಸ್ತ ಕೇವಲಿಗಳಿಗೆ ಜಯವಾಗಲಿ.
ಎಲ್ಲರಿಗೂ ಜೈ ಜಿನೇಂದ್ರ. ನಾನು ಪ್ರತಿದಿನ ಸ್ವಾಧ್ಯಾಯ ಮಾಡುತ್ತೇನೆ. ನೀವು ಮಾಡಬೇಕಾದರೆ ವಿದ್ಯಾಭೂಷಣ್ ಮಹಾರಾಜ್ ವಾಟ್ಸಪ್ ಗ್ರೂಪ್ಗೆ ಆ್ಯಡ್ ಆಗಬೇಕು. ವಾಟ್ಸಪ್ನಲ್ಲಿ ಪ್ರತಿದಿನ ಪ್ರಶ್ನೆಗಳನ್ನು ಬಿಡುತ್ತಾರೆ, ಅದಕ್ಕೆ ನಾವು ಉತ್ತರಿಸಬೇಕು. ವಾಟ್ಸಪ್ನಲ್ಲಿ ಪ್ರತಿದಿನ ಪ್ರಶ್ನೆಗಳನ್ನು ಕಳುಹಿಸುತ್ತಾರೆ, ಅದಕ್ಕೆ ನಾವು ಉತ್ತರಿಸಬೇಕು. ಅದಕ್ಕೂ ಮೊದಲು ನಿಮ್ಮ ಮೊಬೈಲ್ನಲ್ಲಿ ನೀವು ಯೂಟ್ಯೂಬ್ ತೆಗೆಯಿರಿ, ಸರ್ಚಿಗೆ ಹೋಗಿ ಟೈಪ್ ಮಾಡಿ ಹೊಡೆಯಿರಿ one zero eight space V I D. ಇಷ್ಟು ಹೊಡೆದ ತಕ್ಷಣ Vidyabhushan Muniraj Jainism ಅಂತ ಬರುತ್ತದೆ. ಅದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈಗ ಮೇಲೆ ಸಣ್ಣ ಗೋಲಾಕಾರದ ಫೋಟೋ ಬರುತ್ತದೆ, ಅದನ್ನು ಕ್ಲಿಕ್ ಮಾಡಿ ನಂತರ ಪ್ಲೇಲಿಸ್ಟ್ ಕ್ಲಿಕ್ ಮಾಡಿ. ಈಗ ಅಲ್ಲಿ ಎಲ್ಲ ಶಾಸ್ತ್ರಗಳು ಸಿಗುತ್ತವೆ. ಮತ್ತು ಪ್ಲೇಸ್ಟೋರ್ನಿಂದ ವಿದ್ಯಾಭೂಷಣ್ ಮಹಾರಾಜ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಪ್ರತಿದಿನ ಎಲ್ಲರೂ ಸ್ವಾಧ್ಯಾಯ ಮಾಡ್ತೀರಾ ತಾನೇ? ಜೈ ಜಿನೇಂದ್ರ.